ನೀವು ಯಾರ ಮೇಲಾದರೂ ಅತಿಯಾಗಿ ಎಮೋಷ್ನಲ್ ಆಗಿ ಅಡಿಕ್ಟ್ ಆಗ್ತೀರಾ, ಅವರಿಲ್ಲದೆ ನನಗೆ ಬದುಕಲಿಕ್ಕೆ ಆಗಲ್ಲ ಅಂತ ಹೇಳಿ ನಿಮಗೆ ಅನಿಸುತ್ತಾ? ಫಸ್ಟ್ ಆಫ್ ಆಲ್ ನೀವು ಸ್ಟ್ರಾಂಗ್ ಆಗಿರಬೇಕಂದ್ರೆ ನಿಮ್ಮ ಭಾವನೆಗಳ ಮೇಲೆ ಕಂಟ್ರೋಲ್ ಆಗಿರಬೇಕು. ಸೊ ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಹೇಗೆ ಎಮೋಷ್ನಲ್ ಆಗಿ ಸ್ಟ್ರಾಂಗ್ ಆಗಿರಬೇಕು ಅನ್ನೋದನ್ನು ನೋಡೋಣ. ಸೊ ಗೈಸ್, ವಿಡಿಯೋನ ಕೊನೆ ತನಕ ನೋಡಿ. First point, self awareness. ನೀವು ಸ್ಟ್ರಾಂಗ್ ಆಗಿರಬೇಕಂದ್ರೆ ನಿಮ್ಮ ಭಾವನೆಗಳು ಏನಂತ ಹೇಳಿ ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸೊ ನೀವು ಯಾರ ಮೇಲಾದರೂ ಅಂದರೆ ಯಾರಿಗಾದರೂ ನೀವು ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದರೆ ಅಲ್ಲಿ ನಿಮ್ಮ ವೀಕ್ನೆಸ್ ಶುರು ಆಗುತ್ತೆ ಅಂತಲೇ ಅರ್ಥ. ಅಲ್ಲಿಂದ ಸೆಲ್ಫ್ ಅವೇರ್ನೆಸ್ ಅನ್ನೋದು ನಿಮ್ಮಲ್ಲಿ ಇದ್ದರೆ ನೀವು ಅತಿಯಾಗಿ ಯಾರ ಮೇಲೂ ಕೂಡ ಎಮೋಷ್ನಲಿ ಕನೆಕ್ಟ್ ಆಗಲಿಕ್ಕೆ ಚಾನ್ಸೇ ಇಲ್ಲ. ಸೊ ಆಗೋದು ಇಲ್ಲ. ಇದು ನಿಮಗೆ ಒಂದು ಸ್ಟ್ರಾಂಗ್ ಆಗಿರಲಿಕ್ಕೆ ಸಾಧ್ಯ ಆಗುತ್ತೆ. ಸೆಕೆಂಡ್ ಪಾಯಿಂಟ್, ಕೆಲವು ಬೌಂಡ್ರೀಸ್ಗಳನ್ನು ಇಟ್ಕೊಳ್ಳಿ. ಯಾರ ಜೊತೆ ಎಷ್ಟು ಅಟ್ಯಾಚ್ಮೆಂಟ್ ಆಗಿರಬೇಕು, ಯಾರ ಜೊತೆ ಎಷ್ಟು ಡಿಸ್ಟೆನ್ಸಲ್ಲಿ ಇರಬೇಕು ಅನ್ನೋದನ್ನು ಒಂದು ಕೆಲವು ಬೌಂಡ್ರೀಸ್ಗಳನ್ನು ಸೆಟ್ ಮಾಡ್ಕೊಳ್ಳಿ. ಸೊ ಈ ಥರ ನೀವು ಬೌಂಡ್ರೀಸ್ಗಳನ್ನು ಸೆಟ್ ಮಾಡಿಕೊಂಡಾಗ ನಿಮಗೆ ಅತಿಯಾಗಿ ಹರ್ಟ್ ಆಗಲ್ಲ, ಮತ್ತು ಯಾರ ಜೊತೆನೂ ಅತಿಯಾಗಿ ಕನೆಕ್ಟ್ ನೀವು ಕನೆಕ್ಟ್ ಆಗಿದ್ದರೂ ಕೂಡ ನಿಮಗೆ ಹರ್ಟ್ ಆಗೋದನ್ನು ತಪ್ಪಿಸ್ಬೋದು ಇದರಿಂದ. ಸೊ ನೀವು ಬೌಂಡ್ರೀಸ್ಗಳನ್ನು ಇಟ್ಕೊಳ್ಳೇಬೇಕಾಗ್ತದೆ ಹರ್ಟ್ ಆಗದೆ ಇರಬೇಕಾದ್ರೆ ನಿಮಗೆ. ಥರ್ಡ್ ಪಾಯಿಂಟ್, ಸೆಲ್ಫ್ ಲವ್. ಅಂದರೆ ನಿಮ್ಮನ್ನು ನೀವು ಪ್ರೀತಿಸಲಿಕ್ಕೆ ಶುರು ಮಾಡಿ. ಅಂದರೆ ನಿಮ್ಮ ಕ್ವಾಲಿಟೀಸ್ ಏನು, ನಿಮ್ಮ ಸ್ಟ್ರೆಂತ್ ಏನು ಅಂತ ಹೇಳ್ಕೊಂಡು ನೀವು ದಿನಾಲೂ ಕೂಡ ನಿಮ್ಮಲ್ಲಿ ನೀವು ಹುಡ್ಕೊಳ್ತಾ ಹೋಗಿ. ಸೊ ಹೀಗಿರಬೇಕಾದ್ರೆ ನಿಮ್ಮ ಸೆಲ್ಫ್ ಲವ್ ನಿಮ್ಮಲ್ಲಿ ನಿಮ್ಮನ್ಗೆ ನೀವು ಮಾಡ್ಕೊಳ್ತಾ ಇದ್ದರೆ ಸೊ ನಿಮ್ಮ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದನ್ನು ತಪ್ಪಿಸ್ಬೋದು. ಮತ್ತು ನಿಮ್ಮ ಮೇಲೆ ನಿಮಗೆ ಒಂದು ಗೌರವ ಬರುತ್ತೆ, ನಿಮ್ಮ ಮೇಲೆ ನಿಮಗೆ ಒಂದು ಹೆಮ್ಮೆ ಆಗುತ್ತೆ. ಸೊ ನಿಮ್ಮ ಮನಸ್ಸು ಕೂಡ ಅದೇ ರೀತಿ ಖುಷಿಯಲ್ಲಿರುತ್ತೆ. ಸೊ ಇದನ್ನು ನೋಡಿ, ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಈ ಸೆಲ್ಫ್ ಲವ್ ಅನ್ನೋದು ಇದ್ದರೆ ನಿಮಗೆ ಸೊ ಬೇರೆಯವರ ರೆಕಗ್ನೈಸೇಷನ್ ಮೇಲೆ ನೀವು ಡಿಪೆಂಡ್ ಆಗಿರಬೇಕು ಅಂತ ಹೇಳಿ ಒಂದು ಅವಶ್ಯಕತೆಯೇ ಇರೋದಿಲ್ಲ. ಇನ್ನು ಫೋರ್ತ್ ಪಾಯಿಂಟ್, ಸ್ಟ್ರಾಂಗ್ ರುಟೀನನ್ನು ಬೆಳೆಸ್ಕೊಳ್ಳಿ. ನೀವು ಖಾಲಿ ಟೈಮ್ ಪಾಸ್ ಮಾಡ್ತಾ ಇದ್ದಾಗ ಏನಾಗುತ್ತೆ, ನಿಮ್ಮ ಮೈಂಡನ್ನು ತಕ್ಷಣ ಅಟ್ಯಾಚ್ಮೆಂಟಿಗೆ ಕನ್ವರ್ಟ್ ಆಗುತ್ತೆ, ಅಂದರೆ ಹೋಗುತ್ತೆ. ಸೊ ಹಾಗಾಗಿ ನೀವು ಆ ಖಾಲಿ ಟೈಮ್ ಪಾಸ್ ಮಾಡೋ ಬದಲು ನಿಮ್ಮ ರುಟೀನನ್ನು ಬೆಳೆಸ್ಕೊಳ್ಳಿ. ಅಂದರೆ ನೀವು ಡೈಲಿ ವ್ಯಾಯಾಮ ಮಾಡೋದಾಗಲಿ, ಅಥವಾ ನಿಮ್ಮ ಎಕ್ಸಸೈಸ್ ಮಾಡೋದಾಗಲಿ, ಅಥವಾ ನಿಮ್ಮ ಹೋಮ್ ವರ್ಕ್, ನಿಮ್ಮ ಏನಿರುತ್ತೆ ನಿಮ್ಮ ಕೆಲಸಗಳು ಇರುತ್ತೆ, ಸೊ ಅದನ್ನು ನೀವು ಮಾಡ್ತಾ ಹೋದರೆ ಸೊ ನಮಗೆ ಏನಾಗುತ್ತೆ, ನಿಮಗೆ ಈ ಅಟ್ಯಾಚ್ಮೆಂಟ್ ಅನ್ನೋದು ಅಷ್ಟಾಗಿ ನಿಮಗೆ ಕಾನ್ಸಂಟ್ರೇಟ್ ಆಗಲ್ಲ ಅಲ್ಲಿ. ಸೊ ನಿಮ್ಮ ಕೆಲಸದ ಮೇಲೆ ಅಲ್ಲೇ ಫೋಕಸ್ ಆಗಿರುತ್ತೆ ನಿಮ್ಮ ಮೈಂಡ್. ನೀವು ಹೊಸ ಹೊಸ ಸ್ಕಿಲ್ಸ್ಗಳನ್ನು ಕಲಿತಾ ಹೋಗಿ ದಿನಾಲು. ಸೊ ನೀವು ಈ ಸ್ಕಿಲ್ಸ್ಗಳನ್ನು ಕಲಿತಾ ಹೋಗೋದ್ರಿಂದ ಏನಾಗುತ್ತೆ, ನಿಮಗೆ ಅಟ್ಯಾಚ್ಮೆಂಟ್ ಅನ್ನೋದು ಬರೋದಿಲ್ಲ, ತುಂಬ ಕಡಿಮೆ ಆಗೋಗುತ್ತೆ. ಸೊ ಇನ್ನು ಫಿಫ್ತ್ ಪಾಯಿಂಟ್, ಸ್ಟ್ರಾಂಗ್ ಮೈಂಡ್ಸೆಟ್ಟನ್ನು ಬೆಳೆಸ್ಕೊಳ್ಳಿ. ಅಂದರೆ ನೀವು ನಿಮ್ಮ ಮೈಂಡನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿ. ಅಂದರೆ ದಿನಾಲು ಧ್ಯಾನ ಮಾಡಿ, ಯೋಗ ಮಾಡಿ, ಇಲ್ಲ ಹೊಸ ಮೋಟಿವೇಶನ್ ಬುಕ್ಸ್ಗಳನ್ನು ಓದಿ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಮೈಂಡ್ ಸ್ಟ್ರಾಂಗ್ ಆಗಿರುತ್ತೆ. ಸೊ ಈ ಥರ ಇದ್ದಾಗ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಸೊ ನಿಮ್ಮ ಮನಸ್ಸು ಶಾಂತವಾಗಿದ್ದಾಗ ಓವರ್ ಥಿಂಕನ್ನು ಕಡಿಮೆ ಮಾಡುತ್ತೆ. ಈ ಓವರ್ ಥಿಂಕ್ ಕಡಿಮೆ ಮಾಡಿದಾಗ ನಿಮ್ಮ ಅಟ್ಯಾಚ್ಮೆಂಟ್ ಅನ್ನೋದು ಕೂಡ ಅಲ್ಲಿ ಕಡಿಮೆ ಆಗುತ್ತೆ. ಸೊ ನೀವು ಫೋಕಸ್ಡ್ ಆಗಿರ್ತೀರಾ ನಿಮ್ಮ ಒಂದು ಕೆಲಸದ ಮೇಲೆ. ಇನ್ನು ಸಿಕ್ಸ್ ಪಾಯಿಂಟ್, ಡಿಟ್ಯಾಚ್ಮೆಂಟ್ ಆಗೋ ಕಲಿಕೆಯನ್ನು ಕಲಿತುಕೊಳ್ಳಿ. ಅಂದರೆ ಇಲ್ಲಿ ಯಾವ ಜನರು ಕೂಡ ಪರ್ಮನೆಂಟ್ ಅಲ್ಲ.
ಇಲ್ಲಿ ಯಾರೂ ಕೂಡ ಶಾಶ್ವತವಾಗಿ ಉಳಿಯೋದಿಲ್ಲ. ಸೊ ಇದನ್ನು ನೀವು ತಿಳ್ಕೊಳ್ಬೇಕಾಗ್ತದೆ, ಇದನ್ನು ನೀವು ಒಪ್ಕೊಳ್ಳೇಬೇಕಾಗ್ತದೆ. ಸೊ ಇಲ್ಲಿ ಯಾರು ಇದ್ರೂ ಕೂಡ ಇಲ್ದಿದ್ರೂ ಕೂಡ ಜೀವನ ಅಂತೂ ನಿಲ್ಲಲ್ಲ, ಸಾಗ್ತಾ ಇರತ್ತೆ ಅನ್ನೋದು ಈ ಕ್ಲಾರಿಟಿ ನಿಮ್ಮಲ್ಲಿದ್ದರೆ ಸೊ ನಿಮಗೆ ಅಟ್ಯಾಚ್ಮೆಂಟ್ ಆಗಿ ತುಂಬ ಅಟ್ಯಾಚ್ಮೆಂಟ್ ಆಗಿರೋದು ಇಲ್ಲಿ ಕಮ್ಮಿ ಆಗತ್ತೆ. ಇನ್ನು ಸೆವೆಂತ್ ಪಾಯಿಂಟ್, ಎಕ್ಸ್ಪೆಕ್ಟೇಷನನ್ನು ಕಡಿಮೆ ಮಾಡಿ. ಅಂದರೆ ಯಾರಿಂದಲೂ ಕೂಡ ಏನನ್ನು ಕೂಡ ಎಕ್ಸ್ಪೆಕ್ಟೇಷನನ್ನು ಮಾಡಲಿಕ್ಕೆ ಹೋಗಬೇಡಿ. ಸೊ ನೀವು ತುಂಬ ಎಕ್ಸ್ಪೆಕ್ಟೇಷನ್ ಏನೋ ಮಾಡ್ತಾ ಹೋಗ್ತೀರಾ, ಸೊ ಆವಾಗ ನಿಮಗೆ ಅದು ನೋವಾಗುತ್ತೆ, ನೋವು ಕೊಡುತ್ತೆ. ಸೊ ಹಾಗಾಗಿ zero expectation, big zero. So ನೀವು ಜೀರೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಹೋಗಿದ್ದರೆ ಸೊ ನಿಮಗೇನಾಗುತ್ತೆ, ಯಾವುದೇ ಆಗಲಿ ನಿಮಗೆ ನೋವು ಕೂಡ ಆಗಲ್ಲ. ಸೊ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಷ್ಟು ನಿಮ್ಗೆ ನೋವಾಗುತ್ತೆ, ಇದು ನೆನಪಿರಲಿ. ಸೊ ಹೀಗೆ ನೀವು ಎಕ್ಸ್ಪೆಕ್ಟೇಷನ್ ಇಲ್ಲದೇ ಇದ್ದಾಗ ನೀವು ಬಿಂದಾಸಾಗಿ ಆರಾಮಾಗಿ ನಿಮ್ಮ ಲೈಫನ್ನು ನೀವು ಲೀಡ್ ಮಾಡ್ಬೋದು, ಆರಾಮ್ ಬಿಂದಾಸಾಗಿರ್ಬೋದು. ಇನ್ನು ಏಯ್ಟ್ ಪಾಯಿಂಟ್, ಫಿಟ್ನೆಸ್ ಮತ್ತು ಮೆಂಟಲ್ ಸ್ಟ್ರೆಂತ್. ಸೊ ಗೈಸ್, ನೀವು ದಿನಾಲೂ ಕೂಡ ಯೋಗ ಕೂಡ ಯೋಗ ಮಾಡಿದರೆ, ನೀವು ಜಿಮ್ಮಿಗೆ ಹೋದರೆ, ನೀವು ಬಾಡಿನ ಫಿಟ್ ಇಟ್ಕೊಂಡ್ರೆ ಇದು ಬಾಡಿ ಮಾತ್ರ ಫಿಟ್ನೆಸ್ ಆಗಿರಲ್ಲ, ನಿಮ್ಮ ಮನಸ್ಸು ಕೂಡ ಸ್ಟ್ರಾಂಗ್ ಆಗಿ ಫಿಟ್ ಆಗಿ ಇರುತ್ತೆ. ನೀವು ದಿನಾಲೂ ವರ್ಕೌಟ್ ಮಾಡೋದ್ರಿಂದ ಬಾಡಿ ಕಾನ್ಫಿಡೆನ್ಸ್ ಕೊಡುತ್ತೆ. ಸೊ ಬಾಡಿ ಕಾನ್ಫಿಡೆನ್ಸ್ ಕೊಟ್ಟಾಗ ನಿಮಗೆ ಮೆಂಟಲ್ ಸ್ಟ್ರೆಂತ್ ಅನ್ನೋದು ನಿಮಗೆ ಸ್ಟ್ರಾಂಗ್ ಆಗಿರುತ್ತೆ. ಇನ್ನು ನೈನ್ತ್ ಪಾಯಿಂಟ್, ಪಾಸಿಟಿವ್ ಕಂಟೆಂಟ್ಗಳನ್ನು ಓದಿ. ಅಂದರೆ ನೀವು ಮೋಟಿವೇಶನ್ ಸ್ಪೀಚ್ಗಳನ್ನು ಕೇಳಿ, ಬುಕ್ಗಳನ್ನು ಓದಿ, ಮತ್ತು ಮೋಟಿವೇಶನ್ ಆದಂಥ ಪ್ರತಿಯೊಂದು ಯಾವುದು ಕೂಡ ಆಡಿಯೋನ ಕೇಳಿ, ಬರೀ ಒಟ್ಟಿನಲ್ಲಿ ನೀವು ಮೋಟಿವೇಶನ್ಗಳನ್ನು ನಿಮ್ಮ ಜೀವನದಲ್ಲಿ ತಗೊಳ್ತಾ ಹೋಗಿ. ಅಂದರೆ ನೆಗೆಟಿವ್ ಏನೋ ಪ ಇದು ತಗೊಳ್ಳೋದಕ್ಕಿಂತ ಪಾಸಿಟಿವ್ ಆದಂಥ ಒಂದು ನೋಡೋದಾಗಲಿ ಮಾತಾಡೋದಾಗಲಿ ಎಲ್ಲವೂ ಕೂಡ ಪಾಸಿಟಿವ್ ಥಿಂಕಲ್ಲಿ ಹೋಗಿ. ಸೊ ಹೀಗಿದ್ದಾಗ ನಿಮಗೆ ಯಾವುದೇ ಮೆಂಟಲಿ ವೀಕ್ ಆಗೋದಾಗಲಿ ಆಗಲ್ಲ. ಸೊ ಎಲ್ಲದೂ ಕೂಡ ನಿಮ್ಮ ಮನಸ್ಸಿಗೆ ತಕ್ಕಂತೆ ಹ್ಯಾಪಿಯಾಗಿರ್ತೀರ. Tenth point, purpose in life. ಅಂದರೆ ಉದ್ದೇಶವನ್ನು ಹೊಂದಿರಿ ನಿಮ್ಮ ಜೀವನದಲ್ಲಿ, ನಿಮ್ಮ ಒಂದು ಗುರಿಯನ್ನು ಇಟ್ಕೊಳ್ಳಿ. ಸೊ ನೀವು ಬೇರೆಯವ್ರ ಮೇಲೆ ಎಮೋಷ್ನಲ್ ಆಗಿ ಡಿಪೆಂಡ್ ಆಗೋದಕ್ಕಿಂತ ನಿಮ್ಮ ಜೀವನದಲ್ಲಿ ಒಂದು ಗುರಿ ಇಟ್ಕೊಂಡ್ರೆ ಅದಕ್ಕಾಗಿ ನೀವು ಕೆಲಸ ಮಾಡಿ, ಕೆಲಸ ಮಾಡಿ ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿ ಮಾಡ್ತಾ ಹೋಗಿ. ಸೊ ಹಾಗಾದಾಗ ಏನಾಗ್ತದೆ, ಬೇರೆಯವ್ರ ಮೇಲೆ ನೀವು ಡಿಪೆಂಡ್ ಆಗೋದು ಎಮೋಷ್ನಲಿ ಆಗಿ ತುಂಬ ಕಡಿಮೆ ಆಗುತ್ತೆ. ಸೊ ನೀವು ಆವಾಗ ಏನು ಮಾಡ್ತೀರಾ, ನಿಮ್ಮ ಲೈಫ್ಗೆ ಏನು ಗುರಿ ಇದೆ ಗುರಿ ಇದೆ ಸೊ ಅದಕ್ಕೆ ನೀವು ಅದಕ್ಕೆ ತಕ್ಕಂಥ ಫೋಕಸ್ ಮಾಡ್ತಾ ಹೋಗ್ತೀರಿ. ಸೊ ಹಾಗಾಗಿ ಆವಾಗ ನಿಮಗೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು ಅವಶ್ಯಕತೆಯೇ ಬೀಳೋದಿಲ್ಲ. ಸೊ ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಜೀವನದಲ್ಲಿ ಒಂದು ಗುರಿನ ಸೆಟ್ ಮಾಡ್ಕೊಳ್ಳಿ. ಇನ್ನು ಇಲೆವೆಂತ್ ಪಾಯಿಂಟ್ಸ್, ಫೇಲ್ಯೂರ್ಗಳನ್ನು ಅಕ್ಸೆಪ್ಟ್ ಮಾಡಿ. ಸೊ ಗೈಸ್, ನಮ್ಮ ಜೀವನದಲ್ಲಿ ಯಾರೂ ಕೂಡ ಪರ್ಮನೆಂಟ್ ಅಲ್ಲ. ಸೊ ನಮ್ಮ ಲವ್ ಬ್ರೇಕಪ್ ಆಗಲಿ ಅಥವಾ ನಮ್ಗೆ ಯಾವುದಾದ್ರೂ ಒಂದು ಸೋಲ್ ಆಯಿತು ಅಂದರೆ, ಫೇಲ್ಯೂರ್ಸ್ ಆಯ್ತು ಅಂದರೆ ಅದರಿಂದ ನಾವು ಪಾಠವನ್ನು ಕಲ್ತ್ಕೊಳ್ಬೇಕಾಗ್ತದೆ. ಸೊ ನಾವು ಅದರಿಂದ ಹೆದರಬಾರ್ದು, ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗ್ತದೆ. ಸೊ ಅದನ್ನು ನಾವು ಅಕ್ಸೆಪ್ಟ್ ಮಾಡಿಕೊಂಡಾಗ ಸ್ಟ್ರಾಂಗ್ ಆಗಿರ್ತೇವೆ, ಇನ್ನಷ್ಟು ಸ್ಟ್ರಾಂಗ್ ಆಗಿರ್ತೇವೆ, ಮೆಂಟಲಿ ಕೂಡ ಫಿಸಿಕಲಿ ಕೂಡ ಎಲ್ಲದರಲ್ಲೂ ಕೂಡ ಸ್ಟ್ರಾಂಗ್ ಆಗಿರ್ತೇವೆ. ಸೊ ಅದನ್ನು ನಾವು ನಮಗೇನಾದರೂ ಸೋಲಾಯಿತು, ಬ್ರೇಕಪ್ ಆಯಿತು ಅಂದಾಗ ನಾವು ಅದನ್ನು ಫಸ್ಟ್ ಆಫ್ ಆಲ್ ಎಕ್ಸೆಪ್ಟ್ ಮಾಡ್ಕೊಳ್ಬೇಕಾಗುತ್ತದೆ. ಸೊ ಅದನ್ನು ನೀವು ಮಾಡ್ಕೊಳ್ಳಿ. ಓಕೆ, ಸೊ ಇದನ್ನು ನೀವು ಮಾಡ್ಕೊಂಡಿದ್ದೆ ಆದರೆ ತುಂಬ ಸ್ಟ್ರಾಂಗ್ ಆಗಿರ್ತೀರಾ, ತುಂಬ ಮುಂದಿರ್ತೀರಾ. ಮತ್ತು ಇನ್ನು ಟ್ವೆಲ್ತ್ ಪಾಯಿಂಟ್, ಸರೌಂಡಿಂಗನ್ನು ಫಿಲ್ಟರ್ ಮಾಡಿ. ಸೊ ಗೈಸ್, ನೀವು ಫಸ್ಟ್ ಆಫ್ ಆಲ್ ಏನು ಮಾಡಬೇಕಂದ್ರೆ ಈ ಟಾಕ್ಸಿಕ್ ಜನರು ಇರ್ತಾರಲ್ಲ, ಅವ್ರ ಸಹವಾಸವನ್ನು ಕಡಿಮೆ ಮಾಡಿಬಿಡಿ. ನಿಮ್ಮ ಗ್ರೌತ್ಗೆ, ನಿಮ್ಮ ಸಕ್ಸಸ್ಗೆ ಅಥವಾ ನಿಮ್ಮ ಒಂದು ಗುರಿ ಏನಿರುತ್ತೆ ಅದಕ್ಕೆ ಫೋಕಸ್ ಮಾಡಲಿ, ನೀವು ಫೋಕಸ್ ಮಾಡಿ. ಸೊ ಅದಕ್ಕೆ ಸಪೋರ್ಟ್ ಯಾರಾಗಿ ನಿಲ್ತಾರೆ, ನಿಮಗೆ ಸಪೋರ್ಟ್ ಯಾರು ಮಾಡ್ತಾರೆ, ಸೊ ಅಂಥವ್ರ ಜನ ಅಂಥವ್ರ ಜೊತೆ ನೀವು ಸಹವಾಸ ಮಾಡಿ, ಅಂಥವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿ. ಸೊ ಇದನ್ನು ನೀವು ಯಾರು ನಮಗೆ ನಾವು ಯಾರ ಜೊತೆ ಇದ್ದರೆ ಬೆಟರ್ ಆಗಿರ್ತೇವೆ, ಯಾರ ಜೊತೆ ಇದ್ದರೆ ನಾವು ಡೇಂಜರ್ ಅಂತ ಹೇಳಿ ನೀವು ಇದನ್ನು ಫಿಲ್ಟರ್ ಮಾಡಬೇಕಾಗ್ತದೆ. ಅಂದರೆ ನೀವು ತಿಳ್ಕೊಳ್ಬೇಕಾಗ್ತದೆ. ಹೀಗಿದ್ದಾಗ ನಿಮಗೆ ಮೆಂಟಲಿ ನೀವು ಸ್ಟ್ರಾಂಗ್ ಆಗಿರ್ತೀರಾ. ಒಂದು ವೇಳೆ ನೀವು ನೆಗೆಟಿವ್ ಜನರ ಜೊತೆಗಿದ್ದರೆ ಅವರು ಬೇಡಾಗಿದ್ದನ್ನು ಮತ್ತೆ ನಿಮ್ಮ ಕಿವಿಗೆ ಹಾಕಿ ಎಲ್ಲ ನಿಮ್ಮನ್ನು ಡಿಸ್ಟರ್ಬ್ ಮಾಡಿ ನಿಮ್ಮ ಮೆಂಟಲಿ ಕೂಡ ಇನ್ನೂ ಕೂಗಿಸ್ತಾರೆ. ಸೊ ಹಾಗಾಗಿ ಇದು ತುಂಬ ಮುಖ್ಯ, ಸರೌಂಡಿಂಗನ್ನು ಫಿಲ್ಟರ್ ಮಾಡಿ ಫಸ್ಟ್ ಆಫ್ ಆಲ್. ಓಕೆ, ಇನ್ನು ಕೊನೆಯ ಪಾಯಿಂಟ್ ತುಂಬ ಮುಖ್ಯವಾದ ಪಾಯಿಂಟ್ ಇದೆ, patience and discipline. So guys, ನೀವು ಪೇಷನ್ಸ್ ಆ್ಯಂಡ್ ಡಿಸಿಪ್ಲಿನನ್ನು ಇಟ್ಕೊಳ್ಳೇಬೇಕಾಗ್ತದೆ. ಅಂದರೆ ಒಂದೇ ದಿನದಲ್ಲಿ ನೀವು ಸ್ಟ್ರಾಂಗ್ ಆಗ್ಲಿಕ್ಕೆ ಆಗಲ್ಲ. ಸೊ ದಿನ ಕಳೀತಾ ಕಳೀತಾ ಕನ್ಸಿಸ್ಟೆನ್ಸಿ ಜೊತೆಗೆ ನೀವು ಏನಾಗ್ ಏನಾಗಬೇಕು, ಈ ಸ್ಟ್ರಾಂಗ್ ಅನ್ನೋದು ಮೆಂಟಾಲಿಟಿನೂ ಬರುತ್ತೆ. ಕನ್ಸಿಸ್ಟೆನ್ಸಿ ಇದ್ದರೆ ಸೊ ನೀವು ಯಾರ ಮೇಲೂ ಕೂಡ ಅತಿಯಾಗಿ ಡಿಪೆಂಡ್ ಆಗಲಿಕ್ಕೆ ಡಿಪೆಂಡ್ ಆಗಿರಲಿಕ್ಕೆ ಚಾನ್ಸೇ ಇಲ್ಲ. ಸೊ ಇದನ್ನು ನಿಮಗೆ ಸ್ಟ್ರಾಂಗ್ ಆಗಿ ಒಂದು ಬಿಲ್ಡನ್ನು ಮಾಡುತ್ತೆ. ಸೊ ಇದು ಡಿಸಿಪ್ಲಿನ್ ಮತ್ತು ಪೇಷನ್ಸ್ ತುಂಬ ಮುಖ್ಯ ಆಗಿದೆ. ಸೊ ಹಾಗಾಗಿ ಈ ಪೇಷನ್ಸ್ ಮತ್ತು ಡಿಸಿಪ್ಲಿನ್ ತುಂಬ ಅಂದರೆ ತುಂಬ ಮುಖ್ಯ ಆಗಿರುತ್ತೆ. ಸೊ ನಿಮ್ಮ ಲೈಫಲ್ಲೂ ಕೂಡ ನೀವು ಸ್ಟ್ರಾಂಗ್ ಇಲ್ಲ, ಮೆಂಟಲಿ ಸ್ವಲ್ಪ ವೀಕ್ ಇದ್ದೀರಾ ಅಂದರೆ ನಿಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಳ್ಳಿ. ಅಂದರೆ ಒಂದೇ ದಿನದಲ್ಲಿ ಇದನ್ನು ನಿಮಗೆ ಸ್ಟ್ರಾಂಗ್ ಮಾಡ್ಕೊಳ್ಳಿಕ್ಕಾಗಲ್ಲ. ನಿಮಗೆ ಪೇಷನ್ಸ್ ಇರಬೇಕಾಗ್ತದೆ ಮತ್ತು ಕನ್ಸಿಸ್ಟೆನ್ಸಿ ಇರಬೇಕಾಗ್ತದೆ, ಡಿಸಿಪ್ಲಿನ್ ಇರಬೇಕಾಗ್ತದೆ. ಸೊ ಇದನ್ನು ನೀವು ನಿಮ್ಮ ಜೀವನದಲ್ಲಿ ಪ್ರಯತ್ನ ಮಾಡಿ. ಈ ಮೆಂಟಲಿ ಸ್ಟ್ರಾಂಗ್ ಆಗೋದು ಅಂದರೆ ನೀವು ಯಾರನ್ನು ಕೂಡ ದೂರ ಮಾಡಿಕೊಳ್ಳೋದಂತ ಅಲ್ಲ. ಸೊ ನಿಮ್ಮ ಮನಸ್ಸನ್ನು ನೀವು ನಿಯಂತ್ರಣದಲ್ಲಿಟ್ಟುಕೊಳ್ಳೋದು. ಸೊ ಹಾಗಾಗಿ ನಿಮಗೆ ಸೆಲ್ಫ್ ಲವ್ ಇದ್ದರೆ, ನೀವು ನಿಮ್ಮ ಜೀವನದಲ್ಲಿ ಒಂದು ಗುರಿ ಇಟ್ಕೊಂಡ್ರೆ, ಕೆಲವು ಬೌಂಡ್ರೀಸ್ಗಳನ್ನು ಸೆಟ್ ಮಾಡಿ ಇಟ್ಕೊಂಡ್ರೆ, ನೀವು ಯಾವುದೇ ಕಾರಣಕ್ಕೆ ಯಾರಿಗೇ ಆಗಲಿ ನೀವು ತುಂಬ ಎಮೋಷ್ನಲಿ ಆಗಿ ಇರಲಿಕ್ಕೆ ಚಾನ್ಸೇ ಇಲ್ಲ, ಇರುವುದೂ ಇಲ್ಲ. ನೀವು ಬೇಕಾದಿದ್ದನ್ನು ಟ್ರೈ ಮಾಡಿ, ಎಲ್ಲದೂ ಕೂಡ ಒಂದು ಬೌಂಡ್ರೀಸ್ಗಳನ್ನ ಸೆಟ್ ಮಾಡ್ಕೊಳ್ಳಿ, ನಿಮ್ಮ ಗುರಿನ ಫಸ್ಟನ್ನು ಇಟ್ಕೊಳ್ಳಿ. ಸೊ ಅದಕ್ಕೆ ತಕ್ಕಂತೆ ನೀವು ಕೆಲಸ ಮಾಡ್ತಾ ಹೋಗಿ. ನೀವು ಯಾರಿಗೂ ಕೂಡ ಯಾರಿಗೂ ಕೂಡ ಅಟ್ಯಾಚ್ಮೆಂಟ್ ಆಗಿರೋದಿಲ್ಲ. ನೋಡಿ, ಟ್ರೈ ಮಾಡಿ ನೋಡಿ ಇದನ್ನು. ಕೆಲವರು ಮಾಡ್ತಾ ಇದ್ದಿರಬೇಕು, ಟ್ರೈ ಮಾಡಿ, ಕೆಲವರು ಮಾಡದೇ ಇದ್ದವರು. Okay guys, so guys, video useful ಅನಿಸಿದರೆ ವಿಡಿಯೋಗೊಂದು like ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಯಾರು ಮೆಂಟಲಿ ವೀಕ್ ಇದ್ದ ಇದ್ದಾರೆ ಸೊ ಅವರಿಗೆ ನಿಮ್ಗೆ ಗೊತ್ತಿರುತ್ತೆ, ಸೊ ಶೇರ್ ಮಾಡಿ. ಹಾಗೆ ಇಂಥ ಒಳ್ಳೆಯ ಒಂದು ಮೋಟಿವೇಶನ್ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Love you guys.